Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
अन्यथा शरणं नास्ति त्वमेव शरणं मम। तस्मात् कारुण्यभावेन रक्ष रक्ष हरे हरे। हरे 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 हरे। Govinda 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 Govinda.
ಪಾದಯಾತ್ರೆ
ಏನು ಇವತ್ತಿನ ದಿನ ಏನು ಮೊದಲನೇ ಶ್ರಾವಣ ಶನಿವಾರ, ಈ ಶನಿವಾರ ಪ್ರಾರಂಭ ಆಗೋದ್ರಿಂದ ಏನು ಪ್ರತಿ ವರ್ಷ ಈ ಒಲ್ಲಂಬಳ್ಳಿ ಏನು ಕೋಲಾರ ತಾಲೂಕು ಒಲ್ಲಂಬಳ್ಳಿಯಿಂದ ಸುಮಾರು ಒಂದು ನೂರ್ ನೂರೈವತ್ತು ಜನ ಪ್ರತಿ ವರ್ಷ ಪಾದಯಾತ್ರೆ ಮಾಡ್ತಾರೆ ತಿರುಪತಿಗೆ, ತಿರುಮಲ ದೇವಸ್ಥಾನಕ್ಕೆ. ಅದೇ ಈ ಇಪ್ಪತ್ತನೇ ವರ್ಷ ಅವರು ಕಂಟಿನ್ಯೂಸ್ ಆಗಿ ಹೋಗ್ತಿದ್ದಾರೆ. ನಾನು ಮೊದಲನೇ ಬಾರಿಗೆ ಅವ್ರ ಜೊತೆ ಜೊತೆಗೂಡಿ ಹೋಗ್ಬೇಕು ಅಂತೇಳಿ, ಆ ತಿಮ್ಮಪ್ಪನ ದರ್ಶನ ಮಾಡ್ಕೊಬೇಕು ಅಂತೇಳಿ ಇವತ್ತಿನ ದಿನ ಪ್ರಯಾಣ ಬೆಳೆಸಿದ್ದೀನಿ. ಇವತ್ತಿನ ದಿನ ಏನು MULBAGAL ಮುಳಬಾಗಿಲಿಗೆ ಬೆಳಿಗ್ಗೆ ನಾಲ್ಕು ಗಂಟೆಗೆ ಬಿಟ್ಟಿದ್ದು. ಈಗ ನಾವು ಮುಳಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನ ದರ್ಶನ ಮಾಡಿಕೊಂಡು
ಅಂದರೆ ಕೋಲಾರ ಕೋಲಾರ ಎಷ್ಟೊತ್ತಿಗೆ ಬಿಟ್ಟು?
ಕೋಲಾರ ನಾವು ಮೂರು ಮೂರು ಕಾಲ್ಗೆ ಬಿಟ್ಟು.
ಹಾಂ, ಏನು ಸಂಕಲ್ಪ ಸರ್ ನಿಮ್ಮ? ಏನು
ಸಂಕಲ್ಪ ಏನಿಲ್ಲ, ಸಂಕಲ್ಪ ಒಂದೇ. ಏನು ಇವತ್ತಿನ ದಿನ ಏನು ಈ ಭ್ರಷ್ಟ congress ಸರ್ಕಾರ ಇದೆ, ಭ್ರಷ್ಟ congress ಸರ್ಕಾರ ಹೋಗ್ಬೇಕು, ತೊಲಗಬೇಕು. ಮತ್ತೆ ಏನ್ ಜನರಿಗೆ ಯಾಮಾರಿಸಿ ಇವತ್ತಿನ ದಿನ ಗ್ಯಾರಂಟಿಗಳು ಅಂತೇಳಿ ಇವತ್ತಿನ ದಿನ ಸರ್ಕಾರಕ್ಕೆ ಬಂದಿದ್ದಾರೆ. ಏನು ಬಡವರ ಬಂಧು ಅಂತೇಳಿ ಸಿದ್ದರಾಮಯ್ಯ ಅವರು ಹೇಳ್ಕೊಂಡು ಇದ್ ಮಾಡ್ತಾ ಇದ್ರು. ಬಡವರು ಅಂತೇಳಿ ಇವತ್ತಿನ ದಿನ ಅರವತ್ತೆರಡು ಕೋಟಿ ರೂಪಾಯಿ ನಾನು ಬದಲಿ ನಿವೇಶನ ಕೊಡ್ಬೇಕು ಅಂದ್ರೆ ನಾನು ಅರವತ್ತೆರಡು ಕೋಟಿ ರೂಪಾಯಿ ಕೊಡಿ ಅಂತೇಳಿ ಏನು ಸಮಾಜವಾದಿ ಅಂತ ಹೇಳ್ತಾ ಇದ್ದ ಸಿದ್ದರಾಮಯ್ಯ ಅವರು ಈಗ ಪೂರ್ತಿ ಅವರ ಇನ್ನೊಂದು ಏನು ಮುಖ ಕಾಣಿಸ್ತಾ ಇದೆ. ಹಾಗಾಗಿ ಅದು ಒಂದು ಸಂಕಲ್ಪ. ಅದು ಬಿಟ್ಟು ವೈಯಕ್ತಿಕವಾಗಿ ನಾನು ಆ ತಿಮ್ಮಪ್ಪನ ದರ್ಶನ ಮಾಡ್ಕೊಬೇಕು ಅಂತ ಹೇಳಿ ಇವತ್ತಿನ ದಿನ ಹೊರಟಿದ್ದೀನಿ.
ಸರ್, ಈಗ ಅದೇ ರೀತಿಯಾದ ಮೂಡ ಹಗರಣದಿಂದ ಬೆಂಗಳೂರಿಂದ ಮೈಸೂರಿಗೆ ಪಾದಯಾತ್ರೆ ನಡೆಸ್ತಾ ಇದ್ದಾರೆ bjp ನಾಯಕರೆಲ್ಲ.
ಹೌದು,
ಜೊತೆಗೆ ನಿಮ್ಮ ನಾಯಕರು ಮುನ್ಸ್ವಾಮಿ ಸರ್, ಬೇರೆ ಬೇರೆ ಇದ್ದಾರೆ, ಅವ್ರಿಗೆಲ್ಲ ತಾವೇನು ಹೇಳ್ತೀರಿ?
ಈಗ ನಮ್ಮ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಅವರು ಮತ್ತು ನಮ್ಮ ಪ್ರಮುಖ ನಾಯಕರಾದಂಥ ಯಡಿಯೂರಪ್ಪ ಅವರ ನೇತೃತ್ವದಲ್ಲಿ ಮತ್ತೆ ಏನು jds ಪಕ್ಷದ ರಾಜ್ಯಾಧ್ಯಕ್ಷರು ಮತ್ತೆ ಏನು ಇವತ್ತಿನ ದಿನ ಕೇಂದ್ರ ಮಂತ್ರಿಗಳಾದ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಇವತ್ತಿನ ದಿನ ನಮ್ಮ ಕೋಲಾರ ಜಿಲ್ಲೆಯ ಸಂ ಮಾಜಿ ಸಂಸದರಾದ ಮುನ್ಸ್ವಾಮಣ್ಣವರಾಗಿರ್ಬೋದು ಮತ್ತು ಹಾಲಿ ಸಂಸದರಾಗಿರ್ಬೋದು ಸಂಸದರಾಗಿರುವಂಥ ಮಲ್ಲೇಶಣ್ಣವರು ಎಲ್ಲರೂ ಜೊತೆಗೂಡಿ ಇವತ್ತಿನ ದಿನ ಏನು ಇವತ್ತಿನ ದಿನ ಬಿಡ್ತಿ ಬಿಡದಿ ಬಿಟ್ಟು ರಾಮನಗರ ದಾಟಿ ಹೋಗ್ತಾ ಇದ್ದಾರೆ. ಏನು ಅವರ ಒಂದು ನನಗೆ ಗೊತ್ತಿರಂಗೆ ಬಹುಶಃ ಇವತ್ತು ಇಲ್ಲ ನಾಳೆ ನೈತಿಕತೆ ಏನಾದರೂ ಇದ್ರೆ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡ್ತಾರೆ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ.
ಸರ್, ಆ ಪಾದಯಾತ್ರೆ ಸರ್ಕಾರದ ಗಮನಕ್ಕೆ ತರಕ್ಕೆ ಅವ್ರು ಪ್ರಯತ್ನ ಮಾಡ್ತಾ ಇದ್ದಾರೆ. ನೀವು ದೇವ್ರ ಮೊರೆ ಹೋಗ್ತಾ ಇದ್ದೀರಾ.
ಅದನ್ನೇ ಹೇಳ್ದೆ ಅಲ್ವಾ, ಏನ್ ಇವತ್ತಿನ ದಿನ ಈ ಭ್ರಷ್ಟ congress ಸರ್ಕಾರ ಇವತ್ತಿದೆ, ಜನರನ್ನ ಯಾಮಾರಿಸಿ ಇವತ್ತು ಬಂದು ಏನ್ ಗ್ಯಾರಂಟಿಗಳು ಅಂತೇಳಿ ತಿರುಚಿ ಏನು ಜನರಿಗೆ ಯಾಮಾರಿಸಿ ಬಂದಿದ್ದಾರೆ, ಅಧಿಕಾರಕ್ಕೆ ಬಂದಿದ್ದಾರೆ. ಇವ್ರ ಅಸಲಿ ಮುಖ ಇವತ್ತು ಗೊತ್ತಾಗ್ತಿದೆ, ಆಲ್ರೆಡಿ ಜನರಿಗೆ ಗೊತ್ತಾಗಿದೆ. ಹಾಗಾಗಿ ಖಂಡಿತ ಒಂದೆರಡು ದಿನದಲ್ಲಿ ಸಿದ್ದರಾಮಯ್ಯ ಅವರು ಬೀಳೋದು ಗ್ಯಾರಂಟಿ, ಇನ್ನೊಂದು ತಿಂಗಳಲ್ಲಿ ಎರಡು ತಿಂಗಳಲ್ಲಿ congress ಸರ್ಕಾರ ಬೀಳೋದು ಗ್ಯಾರಂಟಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.